Hi guys, welcome back to my YouTube channel. Guys, ಇವತ್ತು ನಮ್ಮೂರಿಗೆ ನಾನು ಬಂದಿದ್ದೀನಿ. ಫುಲ್ಲು ಮಳೆ ಮೋಡ ಇದೆ. ಸೊ ಏನಂತ ಅಂದರೆ ನಾಯಿಗೆ ಊಟ ಹಾಕಕ್ಕೆ ಬಂದಿದ್ದೀನಿ ಗಾಯ್ಸ್. ನಾಯಿಗೆ ಊಟ ಹಾಕಿ ಕೊಡಕೆಲಿ ತುಳುಕ್ಲೆಲ್ಲ ಇದೆ, ತೆಗಿಬೇಕು. ಬನ್ನಿ ಹೋಗೋಣ. ಹೆವಿ ಮಳೆ ಆಗ್ಬಿಟ್ಟಿದೆ ಊರಲ್ಲೆಲ್ಲ. ಊರಲ್ಲಂತಲ್ಲ, ಎಲ್ಲ ಕಡೆನೂ ಹೆವಿ ಮಳೆ. ಸೊ ನಮ್ಮ ನಾಯಿಗೆ ಊಟ ಹಾಕಿ ನಮ್ಮ ಗದ್ದೆ ಕಡೆ ಹೋಗೇ ಇಲ್ಲ. ಲಾಸ್ಟ್ ಟೈಮ್ ಗಣಪತಿ ಹಬ್ಬ ಬಂದಾಗಲೂ. ಇವಾಗ ಗದ್ದೆ ಗಿದ್ದೆ ಎಲ್ಲ ಒಂದು ರೌಂಡ್ ಹಾಕೊಂಡು ಬರೋಣ. ಗೈಸ್, ಇದೇ ಇದೇ ತುಳುಕ್ಲು ತೆಗಿಬೇಕು ಇವತ್ತು. ಕೊಟ್ಟಿಗೆ ತುಳುಕ್ಲು ಹೆವಿ ಇದೆ ತೆಗಿಯೋಕ್ಕೆ. ನಾಯಿ ಮರಿಗಳು ಇದಾವೆ ನೋಡಿ ಇಲ್ಲಿ ಗೈಸ್. ನಾಯಿ ಮರಿ ಹಾಕಿದೆ. ಕೋಳಿಗಳು ಕೋಳಿಗಳು ನಾಯಿಗಳು, ನಾಯಿ ಮರಿಗಳು. ಈಗ ಊಟ ಹಾಕ್ಬೇಕು ನಾಯಿಗೆ. ಬನ್ನಿ, ಊಟ ಹಾಕಿ ಮತ್ತೆ ಸಿಗ್ತೀನಿ ಗೈಸ್. ಇವಾಗ ಶೂ ಹಾಕೊಂಡು ಹೋಗೋಣ ಅಂತಿದ್ದೀನಿ. ಸೊ ಇಲ್ಲಿ ನೋಡಿ, ಇಲ್ಲಿ ಮೊನ್ನೆ ನಮ್ಮಪ್ಪ ಇದು ಮಾಡಿಸಿರೋದು ಫುಲ್ಲು ಕ್ಲೋಸ್ ಮಾಡಿಸ್ಬಿಟ್ಟಿದ್ದಾರೆ, ಈ ನಾಯಿ ಕೋಳಿ ಎಲ್ಲ ಒಳಗೆ ಹೋಗುತ್ತೆ ಅಂತ. ಇವಾಗ ಡೋರ್ ತೆಗೆದು ಶೂ ಎಲ್ಲಿದೆ, ಶೂ ಎಲ್ಲಿದೆ? ಬನ್ನಿ, ಇವಾಗ ಶೂ ಹಾಕೊಂಡು ಹೋಗೋಣ. ತೋಟದಲ್ಲಿ ತುಂಬ ಕಳೆ ಇದೆ, ಹಾವು ಹುಳ ಏನಿದ್ರು ಗೊತ್ತಾಗಲ್ಲ, ಅದಕ್ಕೋಸ್ಕರ ಇದು ಹಾಕೊಂಡು ಹೋಗ್ಬೇಕು. ಬನ್ನಿ, ಇವಾಗ ತೋಟ ಗೀಟ ಎಲ್ಲ ಒಂದು ರೌಂಡ್ ಹಾಕೊಂಡು ಬರೋಣ. ಫುಲ್ಲು ಮಳೆ ಎಲ್ಲ ಕಳೆ ಬೆಳೆದ್ಬಿಟ್ಟಿದೆ. ಸೊ ಅದಕ್ಕೆ ಇಶ್ಯೂ. ನಮ್ಮಪ್ಪ ಹಾಕಿದ್ದಾರೆ ಆಲ್ರೆಡಿ ಒಂದ್ಸಲ ಒಂದು ರೌಂಡ್ ತುಳುಕ್ಲು ತೆಗ್ದು. ನೋಡಿ ಇಲ್ಲಿ ಗೊಬ್ಬರ ಗುಂಡಿ ಸ್ವಲ್ಪ ಸಣ್ಣದಾಯಿತು, ದೊಡ್ಡ ಮಾಡಿಸ್ಬೇಕು. ನೋಡಿ ಇಲ್ಲಿ ಫುಲ್ಲು ಹಳ ಬೆಳೆದೋಗ್ಬಿಟ್ಟಿದೆ. ಕೆಸವಿನ ಸೊಪ್ಪು ಭಾರಿ ಫೇವ್ರೇಟ್ ಈ ಸಾಂಬಾರು. ನಮ್ಮ ಅಮ್ಮನ ಹತ್ರ ಈ ಸಲ ಮಾಡಿಸ್ಕೊಂಡು ತಿನ್ಬೇಕು. ನಮ್ಮ ಬಾವಿ ನೋಡಿ ಫುಲ್ಲು ನೀರು ತುಂಬಿಟ್ಟಿದೆ ಮಳೆಗೆ. ಮಿಸ್ಸಾಗಿ ಯಾರಾದರೂ ರಾತ್ರಿ ಕಾಲಿಟ್ರೆ ಕಾಣಿಸಿಲ್ದೆ ಸೀದಾ ಬಾವಿ ಒಳಗೆ. ಇದೇನಿದು ಕಾಯಿ ಸಿಪ್ಪೆ ಎಲ್ಲ ಸಿಗ್ದಾಕಿದೆಯಲ್ಲ. ಹಂದಿದೆ ಕೆಲಸ ಇದು, ಪಕ್ಕ ಹಂದಿ ಕೆಲಸ ಗೈಸ್. ಮೋಟ್ರ್ ಮನೆ ಇದೆ, ಅದು ಫುಲ್ಲು ಹಾಳಾಗೋಗಿದೆ. ಕೆರೆ ನೀರು ಗೈಸ್ ಇದು, ನೋಡಿ ಇಲ್ಲಿ ಕಾಣಿಸ್ತಿದ್ಯಾ? ಸೊ ಇದು ಮತ್ತೊಂದು ತೋಟ. ಮತ್ತೊಂದು ತೋಟಕ್ಕೆ ಇವಾಗ ದಾಟ್ಕೊಂಡು ಗದ್ದೆ ಒಳಗೆ ಹೋಗ್ಬೇಕು.
ಸೊ ಇಲ್ಲೊಂದು ಹಳ್ಳ ತೋರಿಸ್ತೀನಿ, ನಮ್ಮ ತೋಟದ ಪಕ್ಕದ ಹಳ್ಳ. ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಮೀನು ಹಿಡಿತಿದ್ವಿ. ನೋಡಿ ಇಲ್ಲಿ ಹಂದಿ ಹಂದಿ ಬಂದು ಎಲ್ಲ ಇದು ಮಾಡಿದೆ, ಮಣ್ಣನ್ನು ಕೆರೆದಿದೆ. ಇದೇ ಹಳ್ಳ. ಊರಲ್ಲಿದ್ದರೆ ಒಂಥರ ಸ್ವರ್ಗ, ಫುಲ್ಲು ಹಸಿರು, ಹಚ್ಚ ಹಸಿರು, ಯಾವುದೇ ವೆಹಿಕಲ್ ಸೌಂಡ್ ಇರಲ್ಲ. ಈಗ ನನಗೊಂದು ಐಡಿಯಾ ಉಳಿದಿದೆ ಗೈಸ್, ಏನಂತ ಅಂದರೆ ಕುರಿ ಸಾಕಬೇಕು ಅಂತ ಅನ್ಕೊಂಡಿದ್ದೀನಿ. ನಮ್ಮಪ್ಪನ ಹತ್ರ ಮಾತಾಡ್ಕೊಂಡು ಹೋಗ್ಬೇಕು ಅಂತಲೇ ಬಂದಿದ್ದೀನಿ ಉದ್ದೇಶ. ನಮ್ಮಪ್ಪ ಒಪ್ಪಿಗೆ ಕೊಟ್ಟರೆ ಒಂದು ಸ್ಟಾರ್ಟಿಂಗ್ ಒಂದು ಐದು ಕುರಿ ಸಾಕಿ, ಇಲ್ಲೆಲ್ಲ ತೋಟದಲ್ಲಿ ಪೂರ್ತಿ ಇದಿದೆ, ಏನಂತಾರೆ ಹುಲ್ಲಿದೆ, ಸೊ ಆರಾಮಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇನಿದು ಈ ಥರ ಇದನ್ನ ಬೆಳೆ ಅಂತ ತಿಳ್ಕೊಬೇಡಿ, ಇದು ಕಳೆ. ಯಾಕೆ ಅಂತ ಅಂದರೆ ಅಲ್ಲಿ ಕಾಣಿಸ್ತಿದ್ಯಾ, ಅಲ್ಲಿ ತೋಟ ಅಲ್ಲಿ ಹಾಕಿದ್ರು, ಮಳೆ ಕಾರಣ ಇಲ್ಲಿ ತೋಟ ಮಾಡೋಕ್ಕಾಗಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಬಿಸಿಲು ಬಿಟ್ಟರೆ ಮತ್ತೆ ಸ್ಟಾರ್ಟ್ ಮಾಡಬೇಕು. ಗದ್ದೆ ತೋರಿಸ್ತೀನಿ. ಗದ್ದೆ ನಾನು ಸ್ಟಾರ್ಟಿಂಗು ಗೊಬ್ಬರ ಹಾಕಿದ್ದೆ, ಅದು ಸರಿಯಾಗಿಲ್ಲ ಅಂತೆ. ಸೊ ಮೊನ್ನೆ ನಮ್ಮಪ್ಪ ಗೊಬ್ಬರ ಹಾಕಿದ್ದಾರೆ. ನಾನು ಹೇಳ್ದ್ನಲ್ಲ ಮಳೆ ಬಂದು ಅರ್ಧಕ್ಕೆ ತೋಟ ನಿಲ್ಸಿದ್ರು ಅಂತ. ಇಲ್ಲಿ ನೋಡಿ, ಇಲ್ಲಿ ಇವೆಲ್ಲ ಗಿಡ ಇನ್ನೂ ನಡ್ಬೇಕು. ಇದೆಲ್ಲ ಸ್ವಲ್ಪ ಗಿಡ ನೆಟ್ಟಿದ್ದಾರೆ, ಇನ್ನೂ ಇಷ್ಟು ನಡ್ಬೇಕು ಗೈಸ್. ಇಲ್ಲಿ ನೋಡಿ, ಇದೇ ನಮ್ಮ ಗದ್ದೆ. ಪರವಾಗಿಲ್ಲ, ಗೊಬ್ಬರ ಹಾಕಿದ್ದು ಹಸಿರಾಗಿದೆ ಗದ್ದೆಗಳು. ಗದ್ದೆ ಕೆಲಸನೇ ಭಾರಿ ಕಷ್ಟ ಗೈಸ್, ಇದರಲ್ಲಿ ಏನೂ ಲಾಭ ಸಿಗಲ್ಲ. ಬಟ್ ಏನಂತ ಅಂದರೆ ಬಿಡೋಕ್ಕಾಗಲ್ಲ, ಅದಕ್ಕೋಸ್ಕರ ಮಾಡಲೇಬೇಕು. ನೋಡಿ ಫುಲ್ ಹಸಿರಾಗಿದೆ ಗದ್ದೆಗಳೆಲ್ಲ. ಇದಕ್ಕೆ ಬಿಳೆ ಕಟ್ಟೆ ರೋಗ ಅಂತ ಬಂದಿತ್ತು, ಅದಕ್ಕೆ ಔಷಧಿ ಹೊಡೆದಿದ್ದಾರೆ ನಮ್ಮಪ್ಪ. ಸೊ ಅದಕ್ಕೆ ಪರವಾಗಿಲ್ಲ ಗದ್ದೆ ಅಂತ ಅನಿಸ್ತಿದೆ ನನಗೆ. ನೋಡ್ಬೇಕು, ನಮ್ಮ ಅಪ್ಪನ ಒಂದ್ಸಲ ಕೇಳಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ಗದ್ದೆ ತೋರಿಸ್ತೀನಿ. ಒಂದೊಂದು ಕಡೆ ಹೈಟು, ಒಂದೊಂದು ಕಡೆ ಗಿಡ್ಡ ಬಂದಿದೆ. ಯಾಕಂತ ಅಂದರೆ ಅಲ್ಲಿ ಗೊಬ್ಬರ ಜಾಸ್ತಿ ಹಾಕಿದ್ದೀನಿ, ಇಲ್ಲಿ ಗೊಬ್ಬರ ಕಡಿಮೆ ಹಾಕಿದ್ದೀನಿ. ವಿಡಿಯೋದಲ್ಲಿ ಅಷ್ಟು ಗೊತ್ತಾಗಲ್ಲ, ನಮ್ಮಪ್ಪ ಹೇಳಿದ್ರು, ನಾನು ಇವಾಗ ಕರೆಕ್ಟಾಗಿ ನೋಡಿದಾಗ ಗೊತ್ತಾಗ್ತಿದೆ. ಸೊ ಒಂದು ರೌಂಡ್ ಇವಾಗ ಎಲ್ಲ ತೋರಿಸ್ತೀನಿ ನೋಡಿ, ಹಂಗೆ ಗದ್ದೆ ಗದ್ದೆ ಹೆಂಗೆ ಕಾಣಿಸುತ್ತೆ ಅಂತ. ಇವಿಷ್ಟು ದೊಡ್ಡ ಆಗಿದಾವಲ್ಲ ಗದ್ದೆ, ಇನ್ನೊಂದು ಸ್ವಲ್ಪ ಟೈಮ್ ಆದಮೇಲೆ ಇದರಲ್ಲಿ ಭತ್ತ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಬೇಸಿಗೆಗೆ ಈ ಗದ್ದೆ ಕೊಯ್ಲು ಮಾಡಬೇಕು. ಗದ್ದೆ ಕೊಯ್ಲಷ್ಟು ಗದ್ದೆ ಕೊಯ್ಲು ಅಡಿಕೆ ಕೊಯ್ಲಷ್ಟು ಕಷ್ಟ ಇನ್ಯಾವುದೂ ಇಲ್ಲ. ಯಾಕಂತ ಅಂದರೆ ಮಳೆ ಗಿಳೆ ಏನಾದ್ರು ಬಂತು ಅಂದರೆ ಎಲ್ಲ ಹಾಳು.
ರೈತರ ಜೀವನ ತುಂಬ ಕಷ್ಟ ಗೈಸ್, ಅನ್ಕೊಂಡಂಗಿಲ್ಲ. ನೋಡಿ ಇಲ್ಲೇನೋ ರೋಗ ಬಂದಿದೆ ಇದಕ್ಕೆ. ಇಷ್ಟು ಗದ್ದೆಗೆ ಇಲ್ಲಿಷ್ಟು ಏನೋ ರೋಗ ಇದೆ ಇದು. ಇವಾಗ ಮೇಯ್ನು ನಮ್ಮ ಕಡೆ ಏನಂತ ಅಂದರೆ ಇನ್ನೊಂದು ಸ್ವಲ್ಪ ಗದ್ದೆ ಇದಾದ್ಮೇಲೆ ಹಂದಿಗಳ ಕಾಟ ಸ್ಟಾರ್ಟ್ ಆಗುತ್ತೆ. ಇಡೀ ಹಾಡು ತಂದ. ಊರಿಗೆ ಇವತ್ತು ಬರೋಕ್ಕೆ ಬೇಜಾರು, ಯಾರೂ ಇಲ್ಲ ನಮ್ಮ ಹುಡುಗರು ಎಲ್ಲ. ದೀಕ್ಷಿ ಮಂಗಳೂರು, ಜೀವು ಬೆಂಗಳೂರು, ಚೇತನ್ ಫೋಟೋಶೂಟ್ ತೆಗಿಯೋಕೆ ಹೋಗಿದ್ದಾನೆ, ಹೇಮಂತ ಬೇಲೂರಿಗೆ ಹೋಗಿದ್ದಾನೆ ಅಲ್ಲಿ ಅಂಗಡಿಗೆ. ನಾನೊಬ್ಬನೇ. ಎಲ್ಲರೂ ಇದ್ರೇ ಒಂಥರ ಚಂದ ಗೈಸ್. ಒಬ್ಬೊಬ್ಬನೇ ಇದ್ದರೆ ಬೋರು, ಒಬ್ಬನೇ ಇದ್ದರೆ ಇಲ್ಲೇ ತೋಟದ ಕಡೆನೇ ಇರೋದು. ಫ್ರೆಂಡ್ಸ್ ಎಲ್ಲ ಇದ್ದರೆ ಎಲ್ಲರೂ ತೋಟಕ್ಕೆ ಬರ್ತೀವಿ, ಎಲ್ಲರೂ ಸುತ್ತಾನೆ ಇರ್ತೀವಿ. ಇವತ್ತು ಯಾರೂ ಇಲ್ಲ, ಫುಲ್ಲು ಸುಸ್ತಾಗ್ಬಿಡ್ತು. ಇಲ್ಲಿ ನೋಡಿ, ಇಲ್ಲಿ ಬೆವರು ಇಳಿತಾ ಇದೆ. ಒಂದು ರೌಂಡ್ ಗದ್ದೆ ತೋಟ ಸುತ್ಕಕ್ಕೆ ಬಂದರೆ, ಅಲ್ಲಿ ಬೆಂಗಳೂರಲ್ಲಿದ್ದರೆ ಒಂದೇ ಒಂಚೂರು ಬೆವರು ಇಳಿಯಲ್ಲ. ಇಲ್ಲೊಂದು ರೌಂಡ್ ಆ ಕಡೆ ಈ ಕಡೆ ಹಾಕ ಬಂದರೆ ಎಲ್ಲ ಬೆವರು ಹೋಗುತ್ತೆ. ನೋಡಿ ಇಲ್ಲಿ ಕಾಳು ಮೆಣಸು ತೋರಿಸ್ತೀನಿ. ನೋಡಿ ಕಾಳು ಮೆಣಸು, ಕಾಳು ಮೆಣಸಿಗೂ ಒಳ್ಳೆ ದುಡ್ಡಿದೆ. ಬಟ್ ನಾವು ತುಂಬ ಬೆಳೆದಿಲ್ಲ, ಜಾಸ್ತಿ ಏನು ಬೆಳೆದಿಲ್ಲ. ಎಲ್ಲ ತೋಟದ ಸೈಡು ಹಾಕಿದ್ದೀವಿ ಸಿಲ್ವರ್ ಮರಕ್ಕೆ. ಏನಾದರೂ ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತೆ ಗೈಸ್ ಊರಲ್ಲಿ. ಏನೋ ಹಾರ್ತು, ಕಪ್ಪೆ ಅನ್ಸುತ್ತೆ, ಭಯನೇ ಆಗ್ಬಿಡ್ತು, ಅಯ್ಯಪ್ಪ, ಭಯನೇ ಆಗ್ಬಿಡ್ತು. ಅಯ್ಯಪ್ಪ. ನೋಡಿ ಇಲ್ಲಿ ಕಾಲುವೆ ತೆಗ್ದಿದ್ದಾರೆ, ಕಾಣಿಸೇ ಇಲ್ಲ ಕಣ್ಣಿಗೆ. ಫೈನಲಿ ಒಂದು ರೌಂಡ್ ಹಾಕೊಂಡು ಮತ್ತೆ ನಾವು ಸ್ಟಾರ್ಟ್ ಮಾಡಿದ ಜಾಗಕ್ಕೆ ಮತ್ತೆ ಬಂದೆ. ಬಾ ನಡಿ ನಡಿ ಗೈಸ್. ನೋಡಿ ಇಲ್ಲಿ ನಾಯಿ ಮರಿ.
ಈ ರೀತಿ ತುಳುಕ್ಲು ಹಾಕಿದ್ರೆ ಗೊಬ್ಬರ ಚೆನ್ನಾಗುತ್ತೆ. ಯಾಕಂತ ಅಂದರೆ ದನದ್ದು ಗೋಮೂತ್ರ ಆಗಿರ್ಬೋದು, ಸಗಣಿ ಆಗಿರ್ಬೋದು, ತುಳಿಯೋದಾಗಿರ್ಬೋದು, ಎಲ್ಲ ಮಿಕ್ಸ್ ಆಗೋದ್ರಿಂದ ಗೊಬ್ಬರ ಗುಂಡಿ ಡೈರೆಕ್ಟ್ ಹಾಕೋಕ್ಕಿಂತನೂ ಈ ರೀತಿ ಹಾಕಿದ್ರೇ ಸೊಪ್ಪಾಗಿರ್ಬೋದು ಅಥವಾ ದರ್ಗಾಗಿರ್ಬೋದು, ಇದ್ರಲ್ಲಿ ಹಾಕಿದ್ರೇ ಚಂದ. ಮಲೆನಾಡಲ್ಲಿ ನಾವಂತಲ್ಲ, ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಇದೇ ಮಾಡೋದು ತುಳುಕ್ಲು. ಗೈಸ್, ಫೈನಲಿ ಒಂದು ಟ್ಯಾಕ್ಟ್ರಿ ತುಂಬಿದ್ದೀನಿ. ಒಂದು ಟ್ಯಾಕ್ಟ್ರಿ ಫುಲ್ಲು ಗೊಬ್ಬರ ಆಗಿದೆ. ಕೈಯೆಲ್ಲ ಕೊಳೆ ಆಗಿಬಿಟ್ಟಿದೆ ಗೈಸ್, ಕೈ ಮೈಯೆಲ್ಲ. ಸೊ ಫಸ್ಟು ನೀರು ಕುಡಿಬೇಕು. ಅಲ್ಲಿ ನೀರು ಬರುತ್ತೆ, ನೀರು ಕುಡ್ಕೊ ಬರ್ತೀನಿ ಗೈಸ್. ಅಯ್ಯಪ್ಪ, ಸುಮಾರು ದಿನ ಆದಮೇಲೆ ಕೆಲಸ ಮಾಡಿರೋದಲ್ಲ, ಸುಸ್ತು. ಅಯ್ಯಪ್ಪ, ನೀರು ಕುಡಿದ್ರೆ ಒಂಥರ ನೆಮ್ಮದಿ. ಇವಾಗ ಟ್ಯಾಕ್ಟ್ರಿನ ಅನ್ಲೋಡ್ ಮಾಡಿ ಮತ್ತೆ ಒಂದು ಮತ್ತೊಂದು ರೌಂಡ್ ತುಂಬಬೇಕು. ಸೊ ಇದಿಲ್ಲಿರಲಿ, ಇಲ್ಲೇ ಹತ್ರದಲ್ಲೇ ಇರೋದು ಗೊಬ್ಬರ ಗುಂಡಿ. ಗೈಸ್ ಬನ್ನಿ, ಹಿಂದ್ಗಡೆ ಡೋರ್ ತೆಗ್ದು ಅನ್ಲೋಡ್ ಮಾಡಬೇಕು. ಅನ್ಲೋಡ್ ಮಾಡಿ ಪೂರ್ತಿ ಈ ಥರ ನಮ್ಮಪ್ಪ ಹರಡಿದಾರಲ್ಲ, ಹಂಗೆ ಹರಡ್ಬೇಕು. ಇದೇ ಅನ್ಕೊಂಡಿದ್ದೆ. ಗೈಸ್, ಇವಾಗ ಒಂದ್ಸಲ ಆಯಿತು, ಒಂದು ರೌಂಡು ಫುಲ್ಲು ಫಿನಿಶ್ ಮಾಡಿ ಎಳೆದಿದ್ದೀನಿ ನೋಡಿ. ಇಲ್ಲಿ ಗೊಬ್ಬರ ಗುಂಡಿ ಫುಲ್ ಎಳೆದಿದ್ದೀನಿ. ಸೊ ಇವಾಗ ಏನಂತ ಅಂದರೆ ಮತ್ತೆ ಇನ್ನೂ ಒಂದು ಎರಡು ಮೂರು ರೌಂಡ್ ಆಗ್ಬೋದು. ಸೊ ಎಳಿಬೇಕು. ಪಾಪ ನಮ್ಮಪ್ಪ ಒಬ್ಬರಿಗೆ ಕಷ್ಟ ಆಗುತ್ತೆ ಬಿಟ್ಟೋದ್ರೆ. ಸೊ ಅದಕ್ಕೆ ಫುಲ್ಲು ಕಂಪ್ಲೀಟ್ ಮಾಡೋಣ. ಇವಾಗ ವೀಡಿಯೋ ಮಾಡೋಕ್ಕಾಗಲ್ಲ ಗೈಸ್, ವೀಡಿಯೋ ಮಾಡ್ತಾ ಕುತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಸೊ ಇದೇ ನಮ್ಮ ತೋಟದಲ್ಲಿ, ತೋ ಸಾರಿ ತೋಟ ಅಂತೀನಿ, ಕೊಟ್ಟಿಗೆಯಲ್ಲಿ ತುಳುಕು ತೆಗೆಯುವುದು ಹೀಗೆ.
ಗೈಸ್, ಎರಡನೇ ರೌಂಡ್ ಆಯಿತು. ನಮ್ಮಪ್ಪ ಇವಾಗ ಆ ಮರ ಇದೆಯಲ್ಲ, ಆ ಮರದ್ದು ಹೆರೆ ಕಡಿಬೇಕಂತೆ. ಹೆರೆ ಕಡ್ದು ಸೊಪ್ಪು ಮಾಡಿ ಅದಾದ್ರ ಮೇಲೆ ಇದು ಹಾಕೋಣ ಅಂತ ಅಂದರು. ಆಮೇಲೆ ಆದರೂ ನಮ್ಮಪ್ಪನೇ ಕಡಿಬೇಕು. ಸೊ ಇವಾಗ ಕತ್ತಿ ಇದ್ರೆ ನಾನೇ ಕಡಿತೀನಿ. ಕತ್ತಿ ಇಲ್ಲೇ ಇದೆ ನೋಡಿ, ಇಲ್ಲಿ ಕತ್ತಿ ಇದೆ. ಸೊ ಕತ್ತಿಯಿಂದ ಇವಾಗ ಏಣಿ ಗಿಣಿ ಎಲ್ಲ ತಗೊಂಡು ಮರದ ಹೆರೆ ಕರಿಬೇಕು. ಏಣಿ ಇಲ್ಲೇ ಇದೆ ನೋಡಿ, ಇಲ್ಲಿ ಏಣಿ ಹಾಕಿದ್ದೀನಿ. ಇವಾಗ ಏಣಿ ಹಾಕಿ ಮತ್ತಿ ಮರ ಅಂತಾರೆ ಇದನ್ನ, ಇದ್ರ ಸೊಪ್ಪನ್ನ ಕಡಿಬೇಕು ಗೈಸ್. ಸೊ ಸೊಪ್ಪನ್ನ ಕಡ್ದು ನೆಕ್ಸ್ಟ್ ಸಿಗ್ತೀನಿ. ಸೊಪ್ಪೆಲ್ಲ ಕಡ್ದಾಯ್ತು, ಸುಸ್ತಾಗಿ ಹೋಗ್ಬಿಡ್ತು ಗೈಸ್. ನೋಡಿ ಇಲ್ಲಿ ಪೂರ್ತಿ ಮರದ ಸೊಪ್ಪು ಕಡ್ದು ಫುಲ್ ಬಿಟ್ಟಿದ್ದೀವಿ. ಇನ್ನು ಸೊಪ್ಪನ್ನ ಗೊಬ್ಬರ ಗುಂಡಿ ಹಾಕ್ಬೇಕು. ಅಯ್ಯಪ್ಪ ನೋಡಿ ಇಲ್ಲಿ ಅಷ್ಟು ಸೊಪ್ಪನ್ನ ಸವರಿ ಗೊಬ್ಬರ ಗುಂಡಿಗೆ ಹಾಕಾದ್ಮೇಲೆ ಈ ಟ್ಯಾಕ್ಟ್ರಲ್ಲಿರೋ ಗೊಬ್ಬರನ ಹಾಕ್ಬೇಕು. ಇವಾಗ ಊಟ ಮಾಡ್ಕೊಬರೋಣ. ಊಟ ಮಾಡ್ಕೊಬಂದು ನಮ್ಮಪ್ಪ ಏನೋ ಅಡಿಕೆ ಮಿಷಿನ್ ನಾಲ್ಕು ಬೆಲ್ಟಿಂದ ನೋಡಬೇಕು ಹೋಗೋಣ ಅಂತ ಅಂದಿದ್ದಾರೆ. ಅಷ್ಟತ್ರೊಳಗೆ ಇದನ್ನು ಪೂರ್ತಿ ಮುಗಿಸಿ ಹೋಗೋಣ.